Hi friends, good morning. ನಾನೀಗ ಬೆಳಗ್ಗೆ ಐದು ಗಂಟೆ ಆಗಿದೆ. ಸೊ ಇವತ್ತಿಂದ ನನ್ನ ವೆಯ್ಟ್ ಲಾಸ್ journey ಯನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೀವು ಸಹ ನನ್ನ ಜೊತೆ ಜಾಯ್ನ್ ಆಗಿ ವೆಯ್ಟ್ ಲಾಸ್ ಮಾಡೋಣ. ಈಗ ನೋಡಿ, ಇದು ಎಕ್ಸಸೈಸನ್ನು ಮಾಡ್ತಾಯಿದ್ದೀನಿ. ಈ ರೀತಿ ಈ ಎಕ್ಸಸೈಸನ್ನು ಮಾಡೋದ್ರಿಂದ ನಮಗೆ ತೋಳಲ್ಲಿರೋಂತಹ ಬೊಜ್ಜು ಕಮ್ಮಿ ಆಗುತ್ತೆ. ಹಾಗೆಯೇ ವೆಯ್ಟ್ ಲಾಸ್ ಮಾಡೋದಕ್ಕೆ ನಮಗೆ ತುಂಬ ಹೆಲ್ಪ್ ಮಾಡುತ್ತೆ. ನಿಮ್ಗೆ ಯಾರಾದ್ರೂ ಟೈಮ್ ಇದ್ದರೆ, ನೀವು ವಾಕ್ ಮಾಡೋರಾದರೆ ಒಂದು ಅರ್ಧ ಗಂಟೆ ವಾಕ್ ಆದರೂ ಮಾಡ್ಬೋದು. ಇಲ್ಲ ವಾಕ್ ಮಾಡೋದಿಲ್ಲ, ನಾವು ಎಕ್ಸಸೈಸ್ ಮಾಡ್ತೀವಂದ್ರೂ ಸಹ ಒಂದು ಅರ್ಧ ಗಂಟೆ ಎಕ್ಸಸೈಸ್ ಮಾಡ್ಕೋಬೋದು. ಸೊ ನೋಡಿ, ಈ ಸ್ಟೆಪ್ ಎಕ್ಸಸೈಸು ಐದು ನಿಮಿಷ ನಾನು ಮಾಡ್ತಾಯಿದ್ದೀನಿ. ಸೊ ನೀವು ಫಸ್ಟ್ ಸ್ಟಾರ್ಟ್ ಮಾಡೋರಾದರೆ ಒಂದೊಂದು ಎಕ್ಸಸೈಸನ್ನು ಐದೈದು ನಿಮಿಷ ಮಾಡೋದಕ್ಕೆ ನಿಮಗೆ ಬಾಡಿ ಪೇಯ್ನ್ ಬಂದರೆ ಒಂದು ಎರಡೆರಡು ನಿಮಿಷದಿಂದನೇ ಶುರು ಮಾಡಿ. ಈಗ ಫಸ್ಟ್ ಡೇ ನೀವು ಎರಡು ಎರಡು ನಿಮಿಷ ಸ್ಟಾರ್ಟ್ ಮಾಡಿದ್ರೆ ಸೆಕೆಂಡ್ ಡೇ ಒಂದು ಮೂರು ನಿಮಿಷ, ನಾಲ್ಕು ನಿಮಿಷ ಆ ರೀತಿ ಇನ್ಕ್ರೀಸ್ ಮಾಡ್ಕೊಳ್ಳಿ ನಿಮಗೆ. ಸೊ ಅನುಕೂಲವಾಗಿ ನೀವು ಮಾಡ್ಬೋದು. ನೋಡಿ, ಇದು ಎರಡನೇ ಸ್ಟೆಪ್ ಎಕ್ಸಸೈಸ್ ಬಂದಿದ್ದು. ಆ ಕಾಲಲ್ಲಿರುವಂತಹ ನರಗಳೆಲ್ಲ ಒಂಥರ ಗಂಟಾಕ್ಬಿಟ್ಟಿರುತ್ತೆ ಜಾಸ್ತಿ ಆದಮೇಲೆ. ಸೊ ಆವಾಗ ನಾವು ಈ ರೀತಿ ಎಕ್ಸಸೈಸನ್ನು ಮಾಡೋದ್ರಿಂದ ಆ ಕಾಲಲ್ಲಿರೋಂತಹ ನರಗಳಲ್ಲೆಲ್ಲ ಚೆನ್ನಾಗಿ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ ಈ ರೀತಿ ಎಕ್ಸಸೈಸು. ಮೂರನೇ ಸ್ಟೆಪ್ ಎಕ್ಸಸೈಸ್ ಅಂದರೆ ನೋಡಿ, ಇದು ಇದು ಎರಡನೇ ಸ್ಟೆಪ್ ಎಕ್ಸಸೈಸೇ ನಾನು ಐದೈದು ನಿಮಿಷ ಮಾಡ್ತಾಯಿದ್ದೀನಿ. ಮೂರು ಸ್ಟೆಪ್ ಇವತ್ತು ನಾನು ಫಸ್ಟ್ನೇ ದಿವಸ ತೋರಿಸ್ತಾ ಇದ್ದೀನಿ. ಹಾಗೆಯೇ ಈ ಎಕ್ಸಸೈಸ್ ಬಂದು ಬ್ರೆಸ್ಟ್ ಕಮ್ಮಿ ಆಗೋದಕ್ಕೆ ನಾನು ಈ ರೀತಿ ಎಕ್ಸಸೈಸನ್ನು ಮಾಡ್ಕೊಳ್ತೀನಿ. ಸಂಜೆ ಬೇಕಾದರೆ ಸ್ವಲ್ಪ ವಾಕ್ ಮಾಡೋದಕ್ಕೆ ಹೋಗ್ತೀನಿ. ಮಾರ್ನಿಂಗ್ ಟೈಮು ನನಗೆ ಎಕ್ಸಸೈಸ್ ಮಾಡಿ ಅಭ್ಯಾಸ ಇದೆ, ಅದರಿಂದ ನಾನು ಎಕ್ಸಸೈಸನ್ನು ಮಾಡ್ಕೊಳ್ತೀನಿ. ಸೊ ಹಾಗೆಯೇ ಈ ವಿಡಿಯೋ ನೋಡಿ ನಿಮ್ಮ ಸಪೋರ್ಟ್ ನನಗೆ ತುಂಬ ಬೇಕಾಗಿದೆ. ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ನನಗೆ ಮತ್ತೆ ವೀಡಿಯೋಸ್ ಹಾಕೋದಕ್ಕೆ ಒಂದು ಮೋಟಿವೇಶನ್ ಬರುತ್ತೆ ಫ್ರೆಂಡ್ಸ್. ಈಗ ನೋಡಿ, ಎಕ್ಸಸೈಸ್ ಆದಮೇಲೆ ಬಿಸಿ ನೀರಿಗೆ ಇಡ್ತಾಯಿದ್ದೀನಿ. ಇದು ತುಂಬ ಇಂಪಾರ್ಟೆಂಟ್, ಬಿಸಿ ನೀರು ಕುಡಿಯೋದು. ನಾನು ಮುಂದಿನ ವೀಡಿಯೋಗಳಲ್ಲಿ ಬಿಸಿ ನೀರು ಯಾವ ರೀತಿ ಕುಡಿಬೇಕು, ಎಷ್ಟು ಕ್ವಾಂಟಿಟಿ ಕುಡಿಬೇಕು ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಒಂದು ಮೂರು ಲೀಟ್ರ್ ಬಿಸಿ ನೀರಿಗೆ ಈಗ ಒಂದು ಇಂಚು ಶುಂಠಿ, ಒಂದು ಮುಕ್ಕಾಲು ಟೀ ಸ್ಪೂನ್ ಜೀರಿಗೆ ಹಾಕಿ ನಾವು ಟೀ ಕುದಿಸ್ತೀರಲ್ವ ಆ ರೀತಿ ಕುದಿಸ್ಕೋಬೇಕು ಚೆನ್ನಾಗಿ. ಹಾಗೆಯೇ ಮತ್ತು ಇನ್ನೊಂದು ಎರಡು ಲೀಟ್ರ್ ನೀರನ್ನು ಈ ಸೈಡಲ್ಲಿ ಇಟ್ಟಿದ್ದೀನಿ. ನಿಮಗೆ ವಾಟರ್ can ಇದೆ, ಬಿಸಿ ನೀರನ್ನು ಶೋಧಿಸಿ ಇಕ್ಕೊತೀರಂದರೆ ಇನ್ನೂ ಓಕೆ. ಆಫೀಸ್ಗೆ ಹೋಗೋರು ಎಲ್ಲರೂ ಸಹ ನೀವು ಆ ರೀತಿ ಮಾಡ್ಕೊಳ್ಬೋದು. ಸೊ ಈಗ ಬಿಸಿ ನೀರು ಕುದಿಯೋದ್ರೊಳಗೆ ನನ್ನ ವೆಯ್ಟ್ ತೋರಿಸ್ತೀನಿ ನೋಡಿ. Eighty one point hundred gram ಇದ್ದೀನಿ. ಮತ್ತು ನೋಡಿ ಎಷ್ಟು ವೆಯ್ಟ್ ಜಾಸ್ತಿ ಆಗಿದ್ದೀನಿ ನೋಡಿ. ಮತ್ತೆ ಇನ್ನೊಂದು ಸಾರಿ ತೋರಿಸ್ತಾ ಇದ್ದೀನಿ, ಇಷ್ಟು ವೆಯ್ಟ್ ನಾನು ಇದ್ದೀನಿ.
ಈಗ ನೋಡಿ ನೀರು ಚೆನ್ನಾಗಿ ಕುದ್ದಿದೆ. ಈ ರೀತಿ ಚೆನ್ನಾಗಿ ಕುದಿಬೇಕು ನೀರು. ಕುದ್ದಿರೋ ಅಂತಹ ನೀರನ್ನು ಒಂದು ಮುಕ್ಕಾಲು ಭಾಗ ನಾವು ಗ್ಲಾಸ್ಗೆ ಹಾಕ್ಕೊಳ್ಬೇಕು ಶೋಧಿಸ್ಕೊಂಡು. ಮತ್ತು ಈ ಪ್ಲೈನ್ ಬಿಸಿ ನೀರನ್ನು ಅದಕ್ಕೆ ನೀರಿಗೆ ಸೋಸ್ಕೊಬೇಕು. ಒಂದು ಮುಕ್ಕಾಲು ಕಾಲು ಭಾಗ ನೀರನ್ನು ಹಾಕ್ಕೊಳ್ಬೇಕು. ಹಾಕ್ಕೊಂಡು ಒಂದು ನಿಂಬೆಹಣ್ಣು ಹೋಳನ್ನು ಹಾಕ್ಕೋಬೇಕು. ನಮಗೆ ಡೈಜೆಷನ್ ಆಗೋದಕ್ಕೆ ಎಲ್ಪ್ ಮಾಡುತ್ತೆ. ಜೀರಿಗೆ ಮತ್ತು ಶುಂಠಿ ನಮಗೆ ಜೀರ್ಣಶಕ್ತಿ ಹೆಚ್ಚಿಸುತ್ತೆ. ನೀರು ಕುಡಿಯೋದು ಯಾವ ರೀತಿ ಅಂದರೆ, ನಾವು ಟೀ ಕುಡ್ದಂಗೆ ಸಿಪ್ ಕುಡ್ದಂಗೆ ಕುಡಿಬಾರ್ದು. ಸ್ವಲ್ಪ ಬಿಸಿ ಕಮ್ಮಿ ಆಗಲಿಕ್ಕೆ ಬಿಟ್ಬಿಡಬೇಕು. ಉಗುರು ಬೆಚ್ಚಗಾಗಿ ಒಂದು ಅರ್ಧ ಲೀಟ್ರ್ ನೀರನ್ನು ನಾಲ್ಕು ಸಿಪ್ಪಿಗೆ ಕುಡಿಬೇಕು. ಆ ರೀತಿ ಕುಡಿದ್ರೆ ನಮಗೆ ಫ್ಯಾಟ್ ಬರ್ನ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಬೆಳಗ್ಗೆ ತಿಂಡಿಗೆ ಅಂತ ಹೇಳಿಬಿಟ್ಟು ಕಡಲೆಪುರಿ ಚಿತ್ರಾನ್ನವನ್ನು ಮಾಡ್ತಾಯಿದ್ದೀನಿ. ನೋಡಿ, ಇಷ್ಟು ಕಡಲೆಪುರಿಗೆ ನಾನು ನೀರನ್ನು ಹಾಕ್ಕೊಂಡು ಯಾವಾಗಲೂ ಕಡಲೆಪುರಿ ಬಳಸಬೇಕಂದ್ರೆ ಎರಡು ಮೂರು ಬಾರಿ ಚೆನ್ನಾಗಿ ತೊಳೆದುಕೊಳ್ಳಿ. ಸ್ವಲ್ಪ ಗಲೀಜಿರುತ್ತೆ ಕಡಲೆಪುರಿಯಲ್ಲಿ. ಹಾಗೆ ನಾವು ವೆಯ್ಟ್ ಲಾಸ್ ಮಾಡಬೇಕಂದ್ರೆ ಅವಲಕ್ಕಿ ರೀತಿ ಕಡಲೆಪುರಿ ಅವೆಲ್ಲ ಕ್ಯಾಲೋರಿ ಕಮ್ಮಿ ಇರುತ್ತೆ, ಬಳಸೋದು ಒಳ್ಳೆಯದು. ಹೆಸ್ರು ಕಾಳನ್ನು ಮೊಳಕೆ ಕಟ್ಟಿದ್ದೆ ನೈಟಲ್ಲಿ. ನೋಡಿ, ನಮಗೆ ಒಂದು ನೈಟಲ್ಲಿ ಇಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ. ಒಂದು ಡೇ ಪೂರ್ತಿ ಹೆಸ್ರು ಕಾಳನ್ನು ನೆನೆಸಿ ಈ ರೀತಿ ಶೋಧಿಸೋ ಬಟ್ಲಲ್ಲಿ ಶೋಧಿಸ್ಬಿಟ್ಟು ಬಿಟ್ಬಿಟ್ಟು ಕೆಳಗಡೆ ಒಂದು ಕವರ್ ಆಗುವಂತಹ ಬೌಲಲ್ಲಿ ಮುಚ್ಚಿಟ್ಬಿಟ್ರೆ ಮೇಲೆ ಒಂದು ಪ್ಲೇಟ್ ಹಾಕಿ ನೋಡಿ ಇಷ್ಟು ಚೆನ್ನಾಗಿ ಒಂದು ನೈಟ್ಗೆ ಮೊಳಕೆ ಬರುತ್ತೆ. ಬಂದಿರೋಂತಹ ಕಾಳನ್ನು ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ನಮ್ಗೆ ಯಾವಾಗ ಬೇಕೋ ಆವಾಗ ಬಳಸ್ಕೋಬೋದು. ಈಗ ಕಡಲೆಪುರಿನೂ ಸಹ ಒಂದು ಐದು ನಿಮಿಷ ನೆನಿಲಿಕ್ಕೆ ಬಿಟ್ಟಿದ್ನಲ್ವ, ಈ ರೀತಿ ಶೋಧಿಸೋ ಬಟ್ಲಲ್ಲಿ ಶೋಧಾಕ್ಕೊಬಿಡ್ಬೇಕು. ನೀರನ್ನು ಶೋಧಿಸ್ಕೋಬೇಕು ಚೆನ್ನಾಗಿ, ಇಲ್ಲ ಅಂದರೆ ಅದು ಚಿತ್ರಾನ್ನ ಚೆನ್ನಾಗಿ ಬರೋದಿಲ್ಲ. ಒಂದು ಎರಡು ಸೆಕೆಂಡು ನಾವು ಒಗ್ಗರಣೆ ಹಾಕೋದ್ರೊಳಗಡೆ ಅದು ಚೆನ್ನಾಗಿ ನೀರು ಶೋದ್ಕೊಳ್ಳಿ. ಈಗ ಒಂದು ನಿಂಬೆಹಣ್ಣನ್ನು ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಈರುಳ್ಳಿ ಹೂವು, ಈಗ ಈರುಳ್ಳಿ ಹೂವು ಸೀಸನ್ನು, ಇದು ನಾಟಿ ಈರುಳ್ಳಿ ಹೂವು ಎಲ್ಲ ಅಡುಗೆಗಳಿಗೂ ಬಳಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಅದೇನು ಇಪ್ಪತ್ತು ರೂಪಾಯಿ ಕಟ್ಟು, ಚೆನ್ನಾಗಿ ಜೀರ್ಣನೂ ಚೆನ್ನಾಗಾಗುತ್ತೆ. ಸಿಂಪಲ್ಲಾಗೆ ಮಾಡ್ಕೊಳ್ತಾ ಇದ್ದೀನಿ ನಾನು. ಅರ್ಧ ಕ್ಯಾಪ್ಸಿಕಮನ್ನು ಹಾಕ್ಕೊಳ್ತಾ ಇದ್ದೀನಿ. ಇದೇ ಗೊಜ್ಜಲ್ಲಿ ಮನೆಯವ್ರಿಗೆ ಮತ್ತು ಮಗಳಿಗೆ ರೈಸಲ್ಲಿ ಕಲಿಸ್ಕೊಟ್ಟಿದ್ದೆ. ನಾನು ಕಡಲೆಪುರಿಯಲ್ಲಿ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಸ್ವಲ್ಪ ರೈಸನ್ನೇ ಅವಾಯ್ಡ್ ಮಾಡ್ತಾಯಿದ್ದೀನಿ ನಾನು, ಏಕೆಂದರೆ ತುಂಬ ವೆಯ್ಟ್ ಜಾಸ್ತಿ ಇದ್ದೀನಿ. ಬೇಗನೆ ವೆಯ್ಟ್ ಕಮ್ಮಿ ಮಾಡೋಣ ಅಂತ ಹೇಳಿ ಸ್ವಲ್ಪ ಕಾರ್ಬೋಹೈಡ್ರೇಟ್ ಕಮ್ಮಿ ತಿಂತಾಯಿದ್ದೀನಿ ನಾನು. ಒಂದು ಎರಡು ಈರುಳ್ಳಿ ಹಾಗೆಯೇ ಅರ್ಧ ಕ್ಯಾಪ್ಸಿಕಮ್ಮು, ಈರುಳ್ಳಿಯನ್ನು ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವು, ಒಂದು ನಿಂಬೆಹಣ್ಣು.
ಈಗ ಒಂದು ಬಾಣಲಿ ಇಟ್ಕೊಂಡು ಬಾಣಲಿಗೆ ಎರಡು ಟೀ ಸ್ಪೂನ್ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಬಿಸಿ ಆದ ನಂತರ ಸಾಸಿವೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಚೆನ್ನಾಗಿ ಸಿಡಿದ ನಂತರ ಕರಿ ಹಸಿ ಕರಿಬೇವು ಸೊಪ್ಪು, ಸ್ವಲ್ಪ ಶುಂಠಿ ಇದನ್ನು ಹಾಕ್ಕೊಂಡು ಕಡಲೆ ಬೀಜ, ಕಡಲೆಬೇಳೆ ಹಾಗೆಯೇ ಉದ್ದಿನಬೇಳೆ ಇದಿಷ್ಟನ್ನು ಹಾಕ್ಕೊಂಡು ಸ್ಟವನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಕೆಂಪಗೆ ಫ್ರೈ ಮಾಡ್ಕೊಳ್ಳೋಣ. ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಆದರೆ ಚೆನ್ನಾಗಿರುತ್ತೆ. ನಾವು ತಿನ್ನಬೇಕಾದ್ರೆ ಬಾಯಿಗೆ ಕಟುಮ್ ಕಟುಮ್ ಅಂತ ಮಧ್ಯೆ ಸಿಗುತ್ತೆ. ಹಾಗೆಯೇ ಈರುಳ್ಳಿ, ಕ್ಯಾಪ್ಸಿಕಮ್ಮು, ಈರುಳ್ಳಿ ಹೂವು ಕಟ್ ಮಾಡಿ ಇಟ್ಕೊಂಡಿದ್ರಲ್ವ, ಅದನ್ನು ಸಹ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಆದ ನಂತರ ರುಚಿಗೆ ಬೇಕಾಗಿರುವಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಕಡಲೆಪುರಿಯಲ್ಲಿ ಸ್ವಲ್ಪ ಉಪ್ಪಿನ ಅಂಶ ಜಾಸ್ತಿ ಇರೋದ್ರಿಂದ ಉಪ್ಪನ್ನು ಸ್ವಲ್ಪ ಕಮ್ಮಿನೇ ನೋಡಿ ಹಾಕ್ಕೊಳ್ಬೇಕಾಗುತ್ತೆ. ಲಿಡ್ಡನ್ನು ಮುಚ್ಚಿ ಒಂದು ಎರಡು ಸೆಕೆಂಡು ಚೆನ್ನಾಗಿ ಫ್ರೈ ಆಗಲಿಕ್ಕೆ ಬಿಡೋಣ. ಹಾಗೆ ಅರಿಶಿನ ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು, ಇನ್ನು ನಾವು ಚಿತ್ರಾನ್ನಕ್ಕೆ ಹಾಕ್ಕೊಳ್ತೀವಲ್ವ ಸೇಮ್ ಆ ಚಿತ್ರಾನ್ನದ ಗೊಜ್ಜಿಗೆ ಹಾಕ್ಕೊಳ್ಳೋ ಅಷ್ಟು ಅರಿಶಿನ ಪುಡಿಯನ್ನು ಹಾಕ್ಕೊಳ್ಳೋಣ. ಅರಿಶಿನ ಪುಡಿ ಹಾಕಿದ ನಂತರ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಸಾರಿ ಮಿಕ್ಸ್ ಆದಮೇಲೆ ನೋಡಿ ಸೋಸಿಟ್ಕೊಂಡಿರೋ ಅಂತಹ ಕಡಲೆಪುರಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ನೋಡಿ ಈ ರೀತಿ ಅವಲಕ್ಕಿಯಲ್ಲಿ ನೀರು ಯಾವ ರೀತಿ ಶೋಧಿಸ್ಕೊಳ್ತೀವಿ ಆ ರೀತಿ ಚೆನ್ನಾಗಿ ನೀರನ್ನು ಶೋಧಿಸ್ಬಿಟ್ಟು ಹಾಕಿ ಕೊನೆಯದಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಸ್ಟವನ್ನು ಮೀಡಿಯಮ್ ಫ್ಲೇಮಲ್ಲಿಟ್ಕೊಂಡು ಆ ಕಡಲೆಪುರಿಯನ್ನು ಒಂದು ಐದು ನಿಮಿಷ ಆದರೂ ಚೆನ್ನಾಗಿ ನಾವು ಮಿಕ್ಸ್ ಮಾಡಿಕೊಡ್ಬೇಕಾಗುತ್ತೆ ಒಗ್ಗರಣೆ ಜೊತೆ. ಕೊನೆಯದಾಗಿ ಸ್ವಲ್ಪ ತೆಂಗಿನಕಾಯಿ ತುರಿ, ನಾವು ಡಯಟ್ ಮಾಡೋವಾಗ ತೆಂಗಿನಕಾಯಿ ತುರಿ ಹಾಕೋದ್ರಿಂದ ನಮಗೆ ತುಂಬ ಒಳ್ಳೆಯದು. ನೋಡಿ ಈ ರೀತಿ ಫ್ರೈ ಆದ ನಂತರ ಕೊನೆಯದಾಗಿ ಒಂದು ಹೋಳು ನಿಂಬೆಹಣ್ಣನ್ನು ಹಾಕಿಬಿಟ್ಟು ನೋಡಿ ಅಷ್ಟು ಹಾಕಿರೋ ಕಡಲೆಪುರಿ ಇಷ್ಟು ಕಮ್ಮಿ ಆಗಬೇಕು. ಆ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೇ ಚೆನ್ನಾಗಿರೋದು. ಈ ಒಂದು ಕಪ್ಪಲ್ಲಿ ನಾನು ಇದ್ರ ತುಂಬ ತೊಗೊಂಡ್ರೆ ನನಗೆ ಫುಲ್ ಅನಿಸುತ್ತೆ ಹೊಟ್ಟೆ. ಇಷ್ಟನ್ನು ನಾನು ತೊಗೊತಾ ಇದ್ದೀನಿ. ಒಂದು ಅಳತೆ ಲೆಕ್ಕದಲ್ಲೇ ತಿಂತೀನಿ ನಾನು ಡಯಟ್ ಮಾಡಬೇಕಾದ್ರೆ. ನೋಡಿ ಎಲ್ಲರಿಗೂ ಸಾಕಾಗುತ್ತೆ ಇಷ್ಟು. ನಮಗೆ ನಮಗೆ ಎಷ್ಟು ಬೇಕೋ ಅಷ್ಟು ತಿಂಡಿ ಕರೆಕ್ಟಾಗಿದೆ. ಸ್ವಲ್ಪ ಉಪ್ಪಿನಕಾಯಿ. ಸೊ ಇವತ್ತಿನ ಬೆಳಗ್ಗೆ ತಿಂಡಿ ಈ ರೀತಿ ಇತ್ತು. ನೋಡಿ ಎಷ್ಟು ಚೆನ್ನಾಗಾಗಿದೆ. ಈ ಅವಲಕ್ಕಿ ಅಕ್ಕಿ ಹಾಕಿ ಚಿತ್ರಾನ್ನ ಮಾಡ್ತೀವಲ್ವ, ಅದಕ್ಕಿಂತನೂ ಸೂಪರಾಗಿರುತ್ತೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು, ನನಗೆ ತುಂಬ ಇಷ್ಟ ಆಯಿತು. ಒಂದು ಸಲ ನೀವು ಟ್ರೈ ಮಾಡಿ. ಹಾಗೆಯೇ ಹಣ್ಣನ್ನು ತೊಗೊಂಬಂದಿದ್ರು ಮನೆಯವರು, ಹಣ್ಣನ್ನೆಲ್ಲ ಆರ್ಗನೈಸ್ ಮಾಡೋಣ ಅಂತೇಳಿ. ವೀಕ್ಲಿ ನಾನು ಹಣ್ಣು ಏನಂದರೆ ಒಂದೊಂದು ವಾರ ಒಂದೊಂದು ಥರ ಹಣ್ಣನ್ನು ತರಿಸ್ತೀನಿ ಸೀಸನ್ ವೈಸಲ್ಲಿ. ಈಗ ಸೀಸನ್ ವೈಸ್ ಅಂದರೆ ಸಪೋಟ ಇದೆ, ಆರೆಂಜ್ ಇದೆ, ಹಾಗೆಯೇ ದಾಳಿಂಬೆ, ಚೇಪೆಕಾಯಿ ಯಾವುದು ಇರುತ್ತೋ ಅದನ್ನು ನಾನು ತರಿಸ್ತೀನಿ. ಒಂದೊಂದು ಟೈಮಲ್ಲಿ ವಾಟರ್ ಮಿಲನ್ನು ತರಿಸ್ತೀನಿ. ಸೊ ತಿಂಡಿ ಆದಮೇಲೆ ಒಂದು ಯಾವುದಾದ್ರೂ ಇದರಲ್ಲಿ ಒಂದು ಹಣ್ಣು ತಿಂತೀನಿ ಒಂದು ಹನ್ನೆರಡು ಗಂಟೆ ಹಂಗೆ. ನೆಕ್ಸ್ಟು ಬಂದು ನಾವಿವಾಗ ತಿಂಡಿ ತಿಂದಿದ್ದಾದ ನಂತರ ಒಂದು ಅವರ್ಗೆ ಒಂದು ಅರ್ಧ ಲೀಟ್ರ್ ನೀರನ್ನು, ನೀರೇ ಇಲ್ಲಿ ನಮಗೆ ತುಂಬ ಇಂಪಾರ್ಟೆಂಟು ಡಯಟ್ ಮಾಡುವಾಗ. ನೀರು ಸುಮಾರು ಒಂದು ದಿನಕ್ಕೆ ಒಂದು ನಾಲ್ಕು ಲೀಟ್ರಾದರೂ ಬಿಸಿ ನೀರು ಕುಡಿದ್ರೇ ನಮಗೆ ಫ್ಯಾಟ್ ಬರ್ನ್ ಆಗೋದು. ಹಾಗೆ ಸೌತೆಕಾಯಿ, ಸ್ವೀಟ್ ಕಾರ್ನು, ನಾವು ಒಂದೊಂದು ವಾರದಲ್ಲಿ ಒಂದೊಂದು ಥರ ಐಡಿಯಾ ಮಾಡಿಕೊಂಡು ತರಕಾರಿನೇ ಆಗಿರ್ಬೋದು, ಫ್ರೂಟ್ಸೇ ಆಗಿರ್ಬೋದು ತೊಗೊಂಬರ್ತೀವಿ. ಮಧ್ಯಾಹ್ನ ಊಟಕ್ಕೆ ಅಂತ ಹೇಳ್ಬಿಟ್ಟು ಮೂಲಂಗಿ ಸಾಂಬಾರು ಮಾಡೋಣ ಅಂತ ಹೇಳಿಬಿಟ್ಟು ನೋಡಿ, ಮೂಲಂಗಿ, ಬೇಳೆ ಹಾಗೆ ಒಂದು ಟೊಮೊಟೊ ಹಾಕಿ ಬೇಯಿಸಿಟ್ಕೊಂಡಿದ್ದೆ. ಈಗ ಸಾಂಬಾರು ಪುಡಿ, ಸ್ವಲ್ಪ ಹುಣಸೆಹಣ್ಣು ರಸವನ್ನು ಹಾಕಿಬಿಟ್ಟು ರುಚಿಗೆ ಬೇಕಾಗಿರೋಷ್ಟು ಉಪ್ಪನ್ನು ಹಾಕಿ ಕುದಿಸ್ಕೊಳ್ತೀನಿ. ಸಿಂಪಲ್ ಬೇಳೆ ಸಾಂಬಾರು. ನಾನು ಜಾಸ್ತಿ ಬೇಳೆ ಸಾಂಬಾರಿಗೆ ಮಸಾಲೆ ರುಬ್ಬಲಿಕ್ಕೆ ಹೋಗೋದಿಲ್ಲ, ಯಾವುದಾದ್ರೂ ಒಂದೊಂದು ಸಾರಿ ಮಾತ್ರ ಅಷ್ಟೇ. ರುಚಿ ನೋಡಿಬಿಟ್ಟು ಉಪ್ಪನ್ನು ಹಾಕಿ ಕುದಿಸಿ ಫೈನಲಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಒಗ್ಗರಣೆ ಕೊಟ್ಟರೆ ಸಾಂಬಾರು ಸಹ ರೆಡಿಯಾಯಿತು. ಎರಡು ಮೂಲಂಗಿ ಒಂದು ಅರ್ಧ ಕಪ್ ಬೇಳೆ ಹಾಕಿದೆ. ಬೇಳೆ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಸಾಂಬಾರು ಟೇಸ್ಟ್ ಇರುತ್ತೆ. ಈಗ ಮಧ್ಯಾಹ್ನದ ಊಟಕ್ಕೆ ಅಂತ ಹೇಳಿಬಿಟ್ಟು ಮುದ್ದೆ, ಬೇಳೆ ಸಾಂಬಾರು, ಮೂಲಂಗಿ, ಸ್ವಲ್ಪ ತರಕಾರಿ. ನಾನು ಊಟಕ್ಕಿಂತ ಒಂದು ಇಪ್ಪತ್ತು ಭಾಗ ಜಾಸ್ತಿನೇ ತರಕಾರಿ ತಿಂತೀನಿ. ಹಾಗೆ ಎರಡು ಪೀಸ್ ಸೌತೆಕಾಯಿ. ಡಯಟ್ ಮಾಡೋವಾಗಂತೂ ಸೌತೆಕಾಯಿ ತಿನ್ನೋದ್ರಿಂದ ನಮಗೆ ಬೇಗ ಡೈಜೆಷನ್ ಆಗುತ್ತೆ. ಇದು ನೈಟ್ ಊಟಕ್ಕೆ ಅಂತ ಹೇಳಿಬಿಟ್ಟು ಊಟದ ಬದಲು ನಾನು ಸಲಾಡ್ ಮಾಡ್ತಾಯಿದ್ದೀನಿ. ಹೆಸರು ಕಾಳು ಮೊಳಕೆ ಕಟ್ಟಿದ್ನಲ್ವ, ಹಾಗೆಯೇ ಸ್ವಲ್ಪ ಸೌತೆಕಾಯಿ, ಫ್ರೂಟ್ಸ್ ಫ್ರೂಟ್ಸ್ ತಂದಿದ್ರಲ್ವ, ದಾಳಿಂಬೆಯನ್ನು ಸ್ವಲ್ಪ ದಾಳಿಂಬೆನೂ ಸಹ ಸುಲಿದು ಹಾಕಿದೆ. ಇವತ್ತು ನೈಟ್ ಡಿನ್ನರ್ ನಂದು ಈ ರೀತಿ ಇತ್ತು. ಸೊ ನಿಮಗೆ ಈ ರೀತಿ ಸಲಾಡ್ಗಳು ತಿಂದು ರೂಢಿ ಇಲ್ಲ ಅಂದರೆ ಚಪಾತಿ ಒಂದು ಸ್ವಲ್ಪ ಪಲ್ಯನೂ ಸಹ ನೀವು ತೊಗೊಳ್ಬೋದು. ಏನು ತೊಗೊಂಡ್ರು ಏಳುವರೆ ಒಳಗಡೆನೆ ತಿಂದ್ಬಿಡಿ. ಬಿಸಿ ನೀರನ್ನು ಯಾವ ರೀತಿ ಯಾ ಕುಡಿಬೇಕು, ಯಾವ ಟೈಮಲ್ಲಿ ಕುಡಿಬೇಕು ಅನ್ನೋದು ಒಂದು ವೀಡಿಯೋದಲ್ಲಿ ನಿಮಗೆ ಅದನ್ನೇ ನಾನು ಸಪ್ರೇಟಾಗಿ ಹೇಳ್ತೀನಿ. ಆದರೆ ನಾಲ್ಕು ಲೀಟ್ರ್ ಬಿಸಿ ನೀರಂತೂ ಕುಡಿಲೇಬೇಕು. ಕುಡಿದ್ರೇ ನಮಗೆ ಬೇಗ ಫ್ಯಾಟ್ ಬರ್ನ್ ಆಗೋದು. ಸೊ ಈಗ ನೋಡಿ, ಇದು ನನ್ನ ಒಬ್ಬಳಿಗೆ ಅಂತ ಅಲ್ಲ, ಮನೆಯಲ್ಲಿ ಮಗಳು ತಿಂತಾಳೆ, ನಮ್ಮ ಮನೆಯವರು ತಿಂತಾರೆ ಅಂದ್ಬಿಟ್ಟು ಸ್ವಲ್ಪ ಜಾಸ್ತಿನೇ ಮಾಡಿದ್ದೀನಿ ಕ್ವಾಂಟಿಟಿ. ಹೆಸ್ರು ಕಾಳನ್ನು ನೋಡಿ, ಮೊಳಕೆ ಬರ್ಸಿರೋಂತಹ ಹೆಸ್ರು ಕಾಳು, ಸ್ವಲ್ಪ ಉಪ್ಪು, ಹಾಗೆಯೇ ಹನಿ ಒಂದು ಸ್ಪೂನು, ಇದಿಷ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಬೇಕಂದರೂ ಲಿಂಬೆ ರಸನೂ ಸಹ ಹಾಕ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ ಸಲಾಡ್ಗೆ. ಒಂದು ಸಾರಿ ನೀವು ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿದೆ ಹೆಸ್ರು ಕಾಳು ಸಲಾಡ್ ಇದು, ಆರೋಗ್ಯವಾಗೂ ಇರುತ್ತೆ. ಸೊ ಓಕೆ ಫ್ರೆಂಡ್ಸ್, ನನ್ನ ನೈಟ್ ಡಿನ್ನರ್ ಈ ರೀತಿ ಇತ್ತು. ಧನ್ಯವಾದ.